ನಮಸ್ತೆ ಎಲ್ಲರಿಗೂ Kaveri Creations ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇಂದಿನ ಪೀಳಿಗೆಗೆ ತಿಳಿ ಹೇಳ್ಕೊಡ್ಬೇಕಾಗಿರುವಂಥ ಅಂಶಗಳನ್ನ ನಾನು ಶೇರ್ ಮಾಡ್ತೀನಿ. ಏಳು ದಿನಗಳು ಅಂದರೆ ಒಂದು ವಾರ, ನಾಲ್ಕು ವಾರಗಳು ಅಂದರೆ ಒಂದು ತಿಂಗಳು, ಹಾಗೆ ಎರಡು ತಿಂಗಳು ಅಂದರೆ ಒಂದು ಋತು, ಆರು ಋತುಗಳು ಸೇರಿದ್ರೆ ಒಂದು ವರ್ಷ, ನೂರು ವರ್ಷ ಅಂದರೆ ಒಂದು ಶತಮಾನ, ಹತ್ತು ಶತಮಾನ ಅಂದರೆ ಒಂದು ಸಹಸ್ರಮಾನ, ನಾನ್ನೂರ ಮೂವತ್ತೆರಡು ಸಹಸ್ರಮಾನ ಅಂದರೆ ಒಂದು ಯುಗ, ಎರಡು ಯುಗ ಅಂದರೆ ಒಂದು ದ್ವಾಪರ ಯುಗ, ಮೂರು ಯುಗಗಳು ಸೇರಿದ್ರೆ ಒಂದು ತ್ರೇತಾಯುಗ, ನಾಲ್ಕು ಯುಗಗಳು ಸೇರಿದ್ರೆ ಸತ್ಯಯುಗ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂದರೆ ಒಂದು ಮಹಾಯುಗ. ಎಪ್ಪತ್ತೆರಡು ಮಹಾಯುಗ ಅಂದರೆ ಮನ್ವಂತರ. ಸಾವಿರ ಮಹಾಯುಗ ಅಂದರೆ ಒಂದು ಕಲ್ಪ. ಒಂದು ನಿತ್ಯ ಪ್ರಳಯ ಅಂದರೆ ಒಂದು ಮಹಾಯುಗ. ಭೂಮಿಯ ಮೇಲಿನ ಜೀವನ ಕೊನೆಗೊಳ್ಳುತ್ತದೆ, ನಂತರ ಪ್ರಾರಂಭವಾಗುತ್ತದೆ. ಒಂದು ನೈಮಿತ್ತಿಕ ಪ್ರಳಯ ಅಂದರೆ ಒಂದು ಕಲ್ಪ. ದೇವರ ಅಂತ್ಯ ಮತ್ತು ಜನನ. ಮಹಾಲಯ ಅಂದರೆ ಏಳ್ನೂರ ಮೂವತ್ತು ಕಲ್ಪಗಳು. ಬ್ರಹ್ಮನ ಅಂತ್ಯ ಮತ್ತು ಜನನ. ಇದು ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಮತ್ತು ವೈಜ್ಞಾನಿಕ ಸಮಯದ ಲೆಕ್ಕಾಚಾರದ ವ್ಯವಸ್ಥೆ ಆಗಿದೆ. ಇದು ನಾವು ಹೆಮ್ಮೆ ಪಡುವ ನಮ್ಮ ಭಾರತ. ಎರಡು ಲಿಂಗಗಳು ಅಂದರೆ ಗಂಡು ಮತ್ತು ಹೆಣ್ಣು. ಎರಡು ಪಕ್ಷಗಳು ಅಂದರೆ ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷ. ಎರಡು ಪೂಜೆಗಳು ಅಂದರೆ ವೈದಿಕಿ ಮತ್ತು ತಂತ್ರಿಕಿ. ಎರಡು ಆಯನಗಳು ಅಂದರೆ ಉತ್ತರಾಯಣ ಮತ್ತು ದಕ್ಷಿಣಾಯಣ. ಮೂರು ದೇವರುಗಳು ಬ್ರಹ್ಮ, ವಿಷ್ಣು, ಶಂಕರ. ಮೂರು ದೇವತೆಗಳು ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಗೌರಿ. ಮೂರು ಲೋಕಗಳು ಭೂಮಿ, ಆಕಾಶ, ಹೇಡಸ್. ಮೂರು ಗುಣಗಳು ಅಂದರೆ ಸತ್ವಗುಣ, ರಜೋಗುಣ, ತಮೋಗುಣ. ಮೂರು ಸ್ಥಿತಿಗಳು ಘನ, ದ್ರವ್ಯ, ಗಾಳಿ. ಮೂರು ಹಂತಗಳು ಪ್ರಾರಂಭ, ಮಧ್ಯ, ಅಂತ್ಯ. ಮೂರು ಹಂತಗಳು ಬಾಲ್ಯ, ಯೌವನ, ವೃದ್ಧಾಪ್ಯ. ಮೂರು ಸೃಷ್ಟಿಗಳು ದೇವ್, ಡೆಮನ್, ಮಾನವ್. ಮೂರು ಸ್ಥಿತಿಗಳು ಎಚ್ಚರ, ಕನಸು, ಪ್ರಜ್ಞಾಹೀನ. ಮೂರು ಕಾಲಗಳು ಭೂತ, ಭವಿಷ್ಯ, ವರ್ತಮಾನ. ಮೂರು ನಾಡಿಗಳು ಇಡ, ಪಿಂಗಲ, ಸುಷುಮ್ನ. ಮೂರು ಜಾವಗಳು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಮೂರು ಶಕ್ತಿಗಳು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಚಾರ್ ಧಾಮ್ ಬದ್ರಿನಾಥ್, ಜಗನ್ನಾಥ್ ಪುರಿ, ರಾಮೇಶ್ವರಂ, ದ್ವಾರಕಾ. ನಾಲ್ಕು ಋಷಿಗಳು ಸನತ್, ಸನಾತನ, ಸನನ್, ಸನತ್ ಕುಮಾರ್. ನಾಲ್ಕು ವರ್ಣಗಳು ಬ್ರಾಹ್ಮಣರು, ಕ್ಷತ್ರಿಯರು, ವೇಶ್ಯರು, ಶೂದ್ರರು. ನಾಲ್ಕು ನಿಯಮಗಳು ಸಾಮ, ಬೆಲೆ, ಶಿಕ್ಷೆ, ವ್ಯತ್ಯಾಸ. ನಾಲ್ಕು ವೇದಗಳು ಸಾಮವೇದ, ಋಗ್ವೇದ, ಯಜುರ್ವೇದ, ಅಥರ್ವವೇದ. ನಾಲ್ಕು ಮಹಿಳೆಯರು ತಾಯಿ, ಹೆಂಡತಿ, ಸಹೋದರಿ, ಮಗಳು. ನಾಲ್ಕು ಯುಗಗಳು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾಲ್ಕು ಜಾವಗಳು ಬೆಳಗ್ಗೆ, ಸಂಜೆ, ಹಗಲು, ರಾತ್ರಿ. ನಾಲ್ಕು ಅಪ್ಸರೆಯರು ಊರ್ವಶಿ, ರಂಭಾ, ಮೇನಕ, ತಿಲೋತ್ತಮ. ನಾಲ್ಕು ಗುರುಗಳು ತಾಯಿ, ತಂದೆ, ಶಿಕ್ಷಕ, ಆಧ್ಯಾತ್ಮಿಕ ಗುರು. ನಾಲ್ಕು ಪ್ರಾಣಿಗಳು ಜಲಚರ, ಭೂಮಿ, ಉಭಯಚರ, ಉಭಯಚರ.
ನಾಲ್ಕು ಜೀವಿಗಳು ಅಂಡಜ, ಪಿಂಡಜ, ಸ್ವೇದಜ, ಉದ್ಭಿಜ. ನಾಲ್ಕು ಪದಗಳು ಓಂಕಾರ, ಅಕಾರ, ಉಕಾರ, ಮಕಾರ. ನಾಲ್ಕು ಆಶ್ರಮಗಳು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ನಾಲ್ಕು ಆಹಾರಗಳು ಪಾನೀಯ, ಲೇಹ, ಜೋಷ್ಯ, ಆಹಾರ. ನಾಲ್ಕು ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾಲ್ಕು ವಾದ್ಯಗಳು ತತ್, ಸುಶಿರ್, ಅವನದ್ವ, ಘನ್. ಐದು ಅಂಶಗಳು ಭೂಮಿ, ಆಕಾಶ, ಬೆಂಕಿ, ನೀರು, ಗಾಳಿ. ಐದು ದೇವರುಗಳು ಗಣೇಶ, ದುರ್ಗಾ, ವಿಷ್ಣು, ಶಂಕರ, ಸೂರ್ಯ. ಐದು ಇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ. ಐದು ಕ್ರಿಯೆಗಳು ರುಚಿ, ರೂಪ, ವಾಸನೆ, ಸ್ಪರ್ಶ, ಶಬ್ದ. ಐದು ಬೆರಳುಗಳು ಹೆಬ್ಬೆರಳು, ತೋರುಬೆರಳು, ಮಧ್ಯದ ಬೆರಳು, ಉಂಗುರ ಬೆರಳು, ಕಿರುಬೆರಳು. ಐದು ಪೂಜಾ ಪರಿಹಾರಗಳು ಪರಿಮಳ, ಹೂವು, ಧೂಪ, ದೀಪ, ನೈವೇದ್ಯ. ಐದು ಅಮೃತಗಳು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ. ಐದು ಭೂತಗಳು ಭೂತ, ಪಿಶಾಚಿ, ವೈಟಲ್, ಕೂಷ್ಮಾಂಡ, ಬ್ರಹ್ಮರಾಕ್ಷಸ. ಐದು ರುಚಿಗಳು ಸಿಹಿ, ಹುಳಿ, ಖಾರ, ಉಪ್ಪು, ಕಹಿ. ಐದು ವಾಯುಗಳು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಪಂಚೇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಮನಸ್ಸು. ಐದು ಆಲದ ಮರಗಳು ಸಿದ್ಧವತ್, ಅಕ್ಷಯವತ್, ಬೋಧಿವತ್, ವಂಶವತ್, ಸಾಕ್ಷಿವತ್. ಐದು ಎಲೆಗಳು ಮಾವು, ಪೀಪಲ್, ಆಲದ, ಗುಲಾರ್, ಅಶೋಕ. ಐವರು ಗೃಹಿಣಿಯರು ಅಹಲ್ಯ, ತಾರಾ, ಮಂಡೋದರಿ, ಕುಂತಿ, ದ್ರೌಪದಿ. ಆರು ಋತುಗಳು ಚಳಿಗಾಲ, ಬೇಸಿಗೆಗಾಲ, ಮಳೆಗಾಲ, ಶರತ್ಕಾಲ, ವಸಂತಕಾಲ. ಜ್ಞಾನದ ಆರು ಭಾಗಗಳು ಶಿಕ್ಷಣ, ಕಲ್ಪ, ವ್ಯಾಕರಣ, ನಿರುಕ್ತ, ಶ್ಲೋಕಗಳು, ಜ್ಯೋತಿಷ್ಯ. ಆರು ಕಾರ್ಯಗಳು ದೇವರ ಪೂಜೆ, ಗುರುವಿನ ಆರಾಧನೆ, ಸ್ವಯಂ ಅಧ್ಯಯನ, ಸಂಯಮ, ತಪಸ್ಸು, ದಾನ. ಆರು ದೋಷಗಳು ಕಾಮ, ಕ್ರೋಧ, ಮದ, ಲೋಭ, ಬಾಂಧವ್ಯ, ಸೋಮಾರಿತನ. ಏಳು ಶ್ಲೋಕಗಳು ಗಾಯತ್ರಿ, ಉಷ್ಣಿಕ್, ಅನುಷ್ಠುಪ್, ಬೃಹತಿ, ರೇಖೆ, ತ್ರಿಷ್ಣುಪ್, ಜಗತಿ. ಏಳು ಸ್ವರಗಳು ಸರಿಗಮ ಪದನಿ. ಏಳು ಟಿಪ್ಪಣಿಗಳು ಷಡ್ಜ, ಶಬ್, ಗಾಂಧಾರ, ಮಧ್ಯಮ, ಪಂಚಮ, ಧೈವತ್, ನಿಷಾದ. ಏಳು ಚಕ್ರಗಳು ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ. ಏಳು ದಿನಗಳು ಸೂರ್ಯ, ಸೋಮ, ಮಂಗಳ, ಬುಧ, ಗುರು, ಶುಕ್ರ, ಶನಿ. ಏಳು ಮಣ್ಣುಗಳು ಗೌಶಾಲ, ಕುದುರೆ, ಹತಿಸಲ್, ರಾಜದ್ವಾರ, ಬಾಂಬಿಯ ಮಣ್ಣು, ನದಿ ಸಂಗಮ, ಕೊಳ. ಏಳು ಋಷಿಗಳು ವಸಿಷ್ಠ, ವಿಶ್ವಾಮಿತ್ರ, ಕಣ್ವ, ಭಾರದ್ವಾಜ, ಅತ್ರಿ, ವಾಮದೇವ, ಸೌನಕ. ಏಳು ಗೋತ್ರಗಳು ವಸಿಷ್ಠ, ಕಶ್ಯಪ, ಅತ್ರಿ, ಜಮದಗ್ನಿ, ಗೌತಮ, ವಿಶ್ವಾಮಿತ್ರ, ಭಾರದ್ವಾಜ. ಏಳು ಧಾತು ರಸ, ರಕ್ತ, ಮಾಂಸ, ಕೊಬ್ಬು, ಮೂಳೆ, ಮಜ್ಜೆ, ವೀರ್ಯ. ಏಳು ಬಣ್ಣಗಳು ನೇರಳೆ, ಬಿಳಿ, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ಏಳು ಹೇಡಿಸ್ ಅಟಲ್, ವೈಟಲ್, ಸುತಲ, ಲಾಲಾತಲ್, ಮಹತಲ್, ರಸಾತಲ್, ಪಾತಾಳ್. ಏಳು ಪುರಿಗಳು: ಮಥುರಾ, ಹರಿದ್ವಾರ, ಕಾಶಿ, ಅಯೋಧ್ಯೆ, ಉಜ್ಜಯಿನಿ, ದ್ವಾರಕಾ. ಏಳು ಧಾನ್ಯಗಳು: ಉರಾದ್, ಗೋಧಿ, ಗ್ರಾಮ್, ಅಕ್ಕಿ, ಬಾರ್ಲಿ, ಮೂಂಗ್, ರಾಗಿ. ಎಂಟು ಲಕ್ಷ್ಮಿಗಳು: ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ. ಎಂಟು ವಸುಗಳು: ಆಪ್, ಧ್ರುವ, ಸೋಮಧರ್, ಅನಿಲ್, ಅನಲ್, ಪ್ರತ್ಯೂಷ್, ಪ್ರಭಾಸ್. ಎಂಟು ಸಿದ್ಧಿಗಳು: ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕ್ಯಮ, ಯಶಿಪ್ತ, ವಶಿತ್ವ. ಎಂಟು ಲೋಹಗಳು: ಚಿನ್ನ, ಬೆಳ್ಳಿ, ತಾಮ್ರ, ಸೀಸದ ಸತು, ತವರ, ಕಬ್ಬಿಣ, ಪಾದರಸ, ಗೋಮೋದಿಕ, ಮರಕತ, ಮಾಣಿಕ್ಯ. ನವದುರ್ಗೆಯರು: ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ. ನವಗ್ರಹಗಳು: ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ನವನಿಧಿ: ಪದ್ಮನಿಧಿ, ಮಹಾಪದ್ಮನಿಧಿ, ನೀಲನಿಧಿ, ಮುಕುಂದನಿಧಿ, ನಂದನಿಧಿ, ಮಕರನಿಧಿ, ಕಚ್ಚಪಾನಿಧಿ, ಶಂಖನಿಧಿ, ಮಿಶ್ರನಿಧಿ. ಹತ್ತು ಮಹಾವಿದ್ಯೆಗಳು: ಕಾಳಿ, ತಾರಾ, ಷೋಡಶಿ, ಭುವನೇಶ್ವರಿ, ಭೈರವಿ, ಚಿನ್ನಮಾಸ್ತಿಕ, ಧೂಮವತಿ, ಬಗಳಾಮುಖಿ, ಮಾತಾಂಗಿ, ಕಮಲ. ಹತ್ತು ದಿಕ್ಕುಗಳು: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಮೇಲಕ್ಕೆ, ಕೆಳಗೆ. ಹತ್ತು ದಿಕ್ಪಾಲಕರು: ಇಂದ್ರ, ಅಗ್ನಿ, ಯಮರಾಜ, ನೈಋತಿ, ವರುಣ, ವಾಯುದೇವ, ಕುಬೇರ, ಈಶಾನ, ಬ್ರಹ್ಮ, ಅನಂತ. ಹತ್ತು ಅವತಾರಗಳು: ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ತ್ರಿವಿಕ್ರಮ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ಬಲರಾಮ, ಕಲ್ಕಿ. ಹತ್ತು ಸತಿ: ಸಾವಿತ್ರಿ, ಅನಸೂಯ, ಮಂಡೋದರಿ, ತುಳಸಿ, ದ್ರೌಪದಿ, ಗಾಂಧಾರಿ, ಸೀತಾ, ದಮಯಂತಿ, ಸುಲಕ್ಷಣ, ಅರುಂಧತಿ. ಈ ಮೇಲಿನ ಮಾಹಿತಿಯು ಧರ್ಮಗ್ರಂಥಗಳ ಆಧಾರದ ಮೇಲೆ. ನೀವು ಇದನ್ನು ಇಷ್ಟಪಟ್ಟರೆ ಇತರರೊಂದಿಗೆ ಹಂಚಿಕೊಳ್ಳಿ. ಇದು ಆಚರಣೆಯ ಒಂದು ಭಾಗವಾಗಿದೆ. ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಶುಭಂ.